ಎಲ್ಲರಿಗೂ ನಮಸ್ಕಾರ. NEET UG counselling ಪ್ರಕ್ರಿಯೆಯಲ್ಲಿ ಒಂದು ಬಹಳ ದೊಡ್ಡ ಬದಲಾವಣೆ ಆಗಿದೆ. ಮೆಡಿಕಲ್ ಕೌನ್ಸಿಲಿಂಗ್ ಕಮಿಟಿ ಅಂದ್ರೆ MCC ಒಂದು ಹೊಸ ನೋಟಿಸ್ ಹೊರಡಿಸಿದೆ. ಇದು ಪ್ರತಿಯೊಬ್ಬ ಮೆಡಿಕಲ್ ಆಸ್ಪಿರೆಂಟ್ ಕೂಡ ಖಂಡಿತವಾಗ್ಲೂ ತಿಳ್ಕೋಬೇಕಾದ ವಿಷಯ. ಬನ್ನಿ, ಈ ಮಹತ್ವದ ಬದಲಾವಣೆ ಬಗ್ಗೆ ಪೂರ್ತಿಯಾಗಿ ನೋಡೋಣ. ಈ ಹೊಸ ನೋಟಿಸ್ನ ಅತಿ ಮುಖ್ಯವಾದ ಪಾಯಿಂಟ್ ಒಂದೇ. ಅದೇನು ಅಂದ್ರೆ, ಅಖಿಲ ಭಾರತ ಕೋಟಾದ ಅಂದ್ರೆ AIQನ ಮೂರನೇ ರೌಂಡ್ನಲ್ಲಿ ಸಿಕ್ಕ ಸೀಟೇ ಫೈನಲ್. ಒಮ್ಮೆ ಆ ಸೀಟನ್ನು ಒಪ್ಕೊಂಡ್ಮೇಲೆ ಅದನ್ನ ಬದಲಾಯಿಸೋಕಾಗ್ಲಿ ಬಿಟ್ಕೊಡೋಕಾಗ್ಲಿ ಯಾವುದೇ ಅವಕಾಶ ಇರೋದಿಲ್ಲ. ಅಂದ್ರೆ ಆ ಒಂದು ನಿರ್ಧಾರ ಪೂರ್ತಿ ಮೆಡಿಕಲ್ ಅಡ್ಮಿಷನ್ ಜರ್ನಿಯನ್ನೇ ಡಿಸೈಡ್ ಮಾಡ್ಬಿಡುತ್ತೆ. ಹಾಗಾದ್ರೆ ಮೊದಲಿಗೆ MCC ತಂದಿರೋ ಈ ಹೊಸ ಮತ್ತು ಕಡ್ಡಾಯ ನಿಯಮವಾದ್ರೂ ಏನು ಅಂತ ಸರಿಯಾಗಿ ಅರ್ಥ ಮಾಡ್ಕೊಳ್ಳೋಣ. ಈ ಬದಲಾವಣೆ ಎಷ್ಟು ದೊಡ್ಡದು ಅಂತ ಗೊತ್ತಾಗ್ಬೇಕಂದ್ರೆ ಮೊದಲು ಏನಾಗ್ತಿತ್ತು ಅಂತ ನೋಡ್ಬೇಕು. ಮುಂಚೆಲ್ಲ ಸ್ಟೂಡೆಂಟ್ಸ್ AIQನಲ್ಲೂ ಒಂದು ಸೀಟ್ ಇಟ್ಕೊಂಡು ಸ್ಟೇಟ್ ಕೋಟಾದಲ್ಲೂ ಇನ್ನೊಂದು ಸೀಟ್ ಇಟ್ಕೊಂಡು ಗೊಂದಲ ಸೃಷ್ಟಿ ಮಾಡೋ ಚಾನ್ಸ್ ಇತ್ತು. ಆದ್ರೆ ಇನ್ಮುಂದೆ ಅದು ಸಾಧ್ಯನೇ ಇಲ್ಲ. AIQ ಮೂರನೇ ರೌಂಡ್ನಲ್ಲಿ ಸೀಟು ಪಡೆದು ಸೇರ್ಕೊಂಡ ತಕ್ಷಣ ರಾಜ್ಯಮಟ್ಟದ ಯಾವುದೇ ಮುಂದಿನ ಕೌನ್ಸಿಲಿಂಗ್ನಿಂದ ಆ ಅಭ್ಯರ್ಥಿ ಸಂಪೂರ್ಣವಾಗಿ ಹೊರಗೆ. ಇದು ನಿಜಕ್ಕೂ ಒಂದು ಗೇಮ್ ಚೇಂಜಿಂಗ್ ರೂಲ್. ಸರಿ, ಇಷ್ಟೊಂದು ಕಠಿಣ ನಿಯಮವನ್ನ ಜಾರಿಗೆ ತರೋಕೆ ಕಾರಣವಾದ್ರೂ ಏನು? ಇದು ಕೇವಲ MCCಯ ನಿರ್ಧಾರ ಅಷ್ಟೇ ಅಲ್ಲ. ಇದರ ಹಿಂದೆ ಇರೋದು ನಮ್ಮ ದೇಶದ ಸರ್ವೋಚ್ಚ ನ್ಯಾಯಾಲಯದ ಒಂದು ಸ್ಪಷ್ಟವಾದ ನಿರ್ದೇಶನ. ಇದನ್ನೋಡಿ, ಸುಪ್ರೀಂ ಕೋರ್ಟ್ನ ನೇರ ಆದೇಶ. ಒಂದು ನ್ಯಾಯಾಂಗ ನಿಂದನೆ ಅರ್ಜಿ ವಿಚಾರಣೆ ಟೈಮಲ್ಲಿ ಕೋರ್ಟ್ ಹೇಳಿದೆ, AIQ seat ಪಡೆದ ಅಭ್ಯರ್ಥಿಗಳನ್ನ ಸ್ಟೇಟ್ ಲಿಸ್ಟ್ನಿಂದ ಫಿಲ್ಟರ್ ಮಾಡೋದು ಕಡ್ಡಾಯ ಅಂತ. ಹಾಗಾಗಿ ಇದು ಬರೀ ಒಂದು ಸಲಹೆ ಅಲ್ಲ, ಇದು ಪಾಲಿಸಲೇಬೇಕಾದ ಕಾನೂನು. ಹಾಗಾದರೆ ರಾಜ್ಯಗಳು ಈ ಆದೇಶವನ್ನ ಕಾರ್ಯರೂಪಕ್ಕೆ ತರೋದು ಹೇಗೆ? ಇದಕ್ಕಾಗಿಯೇ ಒಂದು ಪ್ರೋಸೆಸ್ ಇದೆ. ಅದಕ್ಕೆ Weeding Out ಅಂತಾರೆ. ಏನಿದು Weeding Out? ಬನ್ನಿ ನೋಡೋಣ. Weeding Out ಅಂದ್ರೆ ರೊಂಬ ಸಿಂಪಲ್. AIQ ಮೂರನೇ ರೌಂಡ್ನಲ್ಲಿ ಸೀಟ್ ಪಡೆದು ಸೇರ್ಕೊಂಡ ಅಭ್ಯರ್ಥಿಗಳ ಹೆಸರನ್ನ ರಾಜ್ಯ ಕೌನ್ಸಿಲಿಂಗ್ ಲಿಸ್ಟ್ನಿಂದ ತೆಗೆದಾಕೋದು. ಇದರಿಂದ ಏನಾಗುತ್ತೆ ಅಂದ್ರೆ, ಒಂದೇ ಸ್ಟೂಡೆಂಟ್ ಎರಡು ಕಡೆ ಸೀಟ್ ಬ್ಲಾಕ್ ಮಾಡೋದು ತಪ್ಪುತ್ತೆ. ಇದರಿಂದ ಅರ್ಹರಾದ ಬೇರೆಯವರಿಗೆ ಆ ರಾಜ್ಯದ ಸೀಟ್ ಸಿಗೋಕೆ ದಾರಿ ಸುಲಭ ಆಗುತ್ತೆ. ಈ ಪ್ರಕ್ರಿಯೆ ಸ್ಟೆಪ್ ಬೈ ಸ್ಟೆಪ್ ನಡೆಯುತ್ತೆ. ಮೊದಲನೇದಾಗಿ MCC Round 3 results ಕೊಡುತ್ತೆ. ಅದಾದ್ಮೇಲೆ ಸೆಲೆಕ್ಟ್ ಆದ ಸ್ಟೂಡೆಂಟ್ಸ್ ತಮ್ಮ ಸೀಟುಗಳಿಗೆ ಸೇರ್ಕೊಳ್ತಾರೆ. ಇಲ್ಲಿ ನೆನ್ಪಿಡಿ, ಒಮ್ಮೆ ಸೇರಿದ ಮೇಲೆ ರಿಸೈನ್ ಮಾಡಕ್ಕೆ ಅವಕಾಶ ಇರೋದಿಲ್ಲ. ಆಮೇಲೆ MCC ಹೀಗೆ ಸೀಟು ಸೇರಿದ ಎಲ್ಲರ ಲಿಸ್ಟನ್ನ ರಾಜ್ಯಗಳಿಗೆ ಕೊಡುತ್ತೆ. ಕೊನೆಗೆ ರಾಜ್ಯಗಳು ತಮ್ಮ ಮುಂದಿನ ರೌಂಡ್ ಶುರು ಮಾಡೋಕ್ಕೂ ಮುಂಚೆ ಈ ಲಿಸ್ಟ್ನಲ್ಲಿರೋ ಹೆಸರುಗಳನ್ನ ತೆಗೆದುಹಾಕಲೇಬೇಕು. ಈ ಹೊಸ ನಿಯಮ ಜಾರಿ ಮಾಡೋಕೆ ರಾಜ್ಯಗಳಿಗೆ ಒಂದು ಟೈಮ್ಲೈನ್ ಕೂಡ ಕೊಟ್ಟಿದ್ದಾರೆ. ಆ ಪ್ರಮುಖ ದಿನಾಂಕಗಳು ಯಾವುವು ಅಂತ ಈಗ ನೋಡೋಣ. ಇಲ್ಲಿರೋ ಪ್ರಮುಖ ಡೇಟ್ಸ್ ನೋಡಿ. ಅಕ್ಟೋಬರ್ 28, 2025ಕ್ಕೆ ಈ ಅಧಿಕೃತ ನೋಟಿಸ್ ಬಂದಿದೆ. ನವೆಂಬರ್ 1ರಿಂದ ರಾಜ್ಯಗಳು AIQ seat ಪಡೆದವರ ಲಿಸ್ಟು ಡೌನ್ಲೋಡ್ ಮಾಡ್ಕೋಬೋದು. ಎಲ್ಲಕ್ಕಿಂತ ಮುಖ್ಯವಾಗಿ, ರಾಜ್ಯಗಳು ತಮ್ಮ ಮೂರನೇ ರೌಂಡ್ ಸೀಟ್ ಪ್ರೊಸೆಸಿಂಗ್ ಶುರು ಮಾಡೋಕ್ಕೂ ಮೊದಲೇ ಈ Weeding Out ಕೆಲಸವನ್ನ ಮುಗಿಸಿರಲೇಬೇಕು. ಇದು ಕಡ್ಡಾಯ.
ಸರಿ, ಇಷ್ಟೆಲ್ಲ ಮಾಹಿತಿಯ ನಂತರ ಅಭ್ಯರ್ಥಿಗಳು ಇದರಿಂದ ತಿಳ್ಕೋಬೇಕಾದ ಮುಖ್ಯ ಅಂಶಗಳೇನು, ಇದರ ಅಂತಿಮ ಪರಿಣಾಮಗಳೇನು ಅಂತ ಒಂದ್ಸಲ ಕ್ವಿಕ್ ಆಗಿ ನೋಡೋಣ. ಸೊ ಫೈನಲ್ ಆಗಿ ಪ್ರತಿಯೊಬ್ಬ ಆಸ್ಪಿರೆಂಟ್ ನೆನ್ಪಿಡಬೇಕಾದ ವಿಷಯಗಳಿವು. 1, AIQ ಮೂರನೇ ರೌಂಡ್ ಸೀಟ್ ಅಂತಿಮ. 2, ಒಮ್ಮೆ ಸೇರಿದ್ರೆ ರಾಜೀನಾಮೆ ಅನ್ನೋ ಮಾತಿಲ್ಲ. 3, AIQ seat ಸೇರಿದ ತಕ್ಷಣ ಆಟೋಮ್ಯಾಟಿಕ್ ಆಗಿ ಯಾವುದೇ ರಾಜ್ಯದ ಮುಂದಿನ ಕೌನ್ಸಿಲಿಂಗ್ಗೆ ಅನರ್ಹರಾಗ್ತಾರೆ. ಇದೆಲ್ಲದರ ಹಿಂದಿರೋ ಉದ್ದೇಶ ಒಂದೇ, ಸೀಟ್ ಬ್ಲಾಕಿಂಗ್ ಅನ್ನೋ ಸಮಸ್ಯೆಯನ್ನ ತಡೆದು ಪ್ರತಿಯೊಂದು ಸೀಟು ಅರ್ಹ ವಿದ್ಯಾರ್ಥಿಗೆ ಸಿಗೋ ಹಾಗೆ ನೋಡ್ಕೊಳ್ಳೋದು. ಕೊನೆಗೆ ಒಂದು ಯೋಚನೆ ಮಾಡಬೇಕಾದ ಪ್ರಶ್ನೆ. ಈಗ AIQ round 3 ಒಂದು ರೀತಿ ಫೈನಲ್ ಲಾಕ್ ಆಗಿಬಿಟ್ಟಿದೆ. ಹಾಗಾದ್ರೆ ಇದು ಟಾಪ್ ರ್ಯಾಂಕ್ ಪಡೆದ ವಿದ್ಯಾರ್ಥಿಗಳ ಕೌನ್ಸಿಲಿಂಗ್ ಸ್ಟ್ರಾಟಜಿಗಳನ್ನ ಹೇಗೆ ಬದಲಾಯಿಸಬಹುದು? ತಮ್ಮ ಆಯ್ಕೆಗಳ ಬಗ್ಗೆ ಅವರು ಇನ್ನೂ ಹೆಚ್ಚು ಜಾಗರೂಕರಾಗಿರಬೇಕಾಗತ್ತಾ? ಇದರ ಬಗ್ಗೆ ಯೋಚನೆ ಮಾಡಿ.